ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ doctor Manu Menon, Ayurmatam Ayurveda health village, K R S road, ಮೈಸೂರಿಂದ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಭಾಳಷ್ಟು ವಿಷಯಗಳನ್ನ ತಿಳಿಸ್ಕೊಂಡ್ ಬರ್ತಾ ಇದ್ದೀವಿ. ಭಾಳಷ್ಟು ಜನಗಳಿಗೆ ಉಪಯೋಗ ಆಗ್ತಾ ಇದೆ ಅಂತ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಇನ್ನಷ್ಟು ಕಾಯಿಲೆಗಳ ಸಮಸ್ಯೆಗಳ ಬಗ್ಗೆ ಪರಿಹಾರಗಳನ್ನ ಕೇಳ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ನಾನು ಈ ಸಲ ಕಂಡು ಬಂದಿದ್ದು ಅಂದ್ರೆ ಕನ್ವರ್ಷನ್ಸ್ ಬಗ್ಗೆ. ಏನ್ ಕನ್ವರ್ಷನ್ ಅಂತ ಹೇಳಿದ್ರೆ ನಮ್ಮ ಮೂರ್ಛೆ, ಇಲ್ಲಾಂದ್ರೆ ಏನು ಹೇಳ್ತೀವಿ ಶಿಜರ್ಸ್ ಅಂತ ಏನು ಹೇಳ್ತೀವಿ, ಇಲ್ಲ ಫಿಟ್ಸ್ ಅಂತ ಏನು ಹೇಳ್ತೀವಿ. ಫಿಟ್ಸ್ ಅಂದ್ರೆ ನಿಮಗೆ ಕಾಮನ್ ಲ್ಯಾಂಗ್ವೇಜಲ್ಲಿ ಎಲ್ಲರಿಗೂ ಅರ್ಥ ಆಗುತ್ತೆ. ಅದ್ರ ಬಗ್ಗೆ ಇವತ್ತು ನಾನು ನಿಮ್ಮ ಹತ್ರ ಚರ್ಚೆ ಮಾಡೋಕೆ ಹೋಗ್ತಾ ಇದ್ದೀನಿ. ಚರ್ಚೆ ಮಾಡೋದು ಮಾತ್ರ ಅಲ್ಲ, ಅದಕ್ಕೆ ಪರಿಹಾರ ಏನು ಅಂತಲೂ ತಿಳ್ಸೋಕೆ ಹೋಗ್ತಾ ಇದ್ದೀನಿ. ಇವತ್ತಿನ ದಿನದಲ್ಲಿ ನಮ್ಮ ಭಾರತದಲ್ಲಾಗಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಾಗಲಿ, ಇಲ್ಲ ಪ್ರಪಂಚಾದ್ಯಂತ ಈ ಥರ ಸಮಸ್ಯೆಗಳನ್ನ ಬಹಳಷ್ಟು ನೋಡ್ಕೊಂಡ್ ಬರ್ತಾ ಇರ್ತೀವಿ. ಅದು ಆ ಒಂದು ಅವಸ್ಥೆ ಅಂದರೆ ಒಂದು ವ್ಯಕ್ತಿ ಸಡನ್ನಾಗಿ ಹೋಗ್ತಾರಂಥ ಒಂದು ಸಂದರ್ಭದಲ್ಲಿ ಅವನಿಗೆ ಅತಿ ಒತ್ತಡನೋ, ಇಲ್ಲ ಸರ್ಕ್ಯುಲೇಷನ್ ಡಿಸಾರ್ಡ್ರೋ, ಇಲ್ಲ ಬ್ರೈನಲ್ಲಿ ಆಗದಿರೋಂಥ ಫಂಕ್ಷನಿಂಗ್ ಪ್ರಾಬ್ಲಮ್ಮು, ಹಲವಾರು ರೀಸನಿಂದ ಕನ್ವರ್ಷನ್ಸ್ ಆಗುತ್ತೆ, ಫಿಟ್ಸ್ ಆಗುತ್ತೆ. ಸೊ ನಾವು ಆ ಥರ ಸಂದರ್ಭದಲ್ಲಿ ಸಡನ್ನಾಗಿ ನಾವು ನೋಡಿ ಬಂದಾಗ ಹಳೆ ಮೂವೀಸಲ್ಲಿ ಇಲ್ಲ ಎಲ್ಲೆಲ್ಲೋ ಕೆಲವೊಂದು ಮೂಢ ರೀತಿಯಲ್ಲಿರುವಂಥ ಒಂದು ಪ್ರಾಕ್ಟೀಸ್ನ ಮಾಡ್ಕೊಂಡ್ಬರ್ತಾರೆ. ಯಾರು ಬಿದ್ದು ಕೈ ಕಾಲನ್ನು ಒದರ್ತಾ ಇದ್ದರೆ, ಬಾಯಿಯಿಂದ ಎಂಜಲ್ ಸುರಿತಾ ಇದ್ದರೆ, ಅವನ ನಿಶ್ಶಕ್ತನಾಗಿ ಬಿದ್ದು ಒದ್ದಾಡ್ತಾ ಇದ್ದರೆ ಅವನ ಕೈಯಲ್ಲಿ ತಂದು ಕಬ್ಬಣಗಳನ್ನ ಇಡಿಸೋಂಥ ಕೀನೋ ಇಲ್ಲ ಏನೋ ಒಂದು ಕಬ್ಬಣಗಳನ್ನ ಹಿಡಿದ್ರೆ ತಕ್ಷಣ ಅದು ಕಮ್ಮಿ ಆಗುತ್ತೆ, ಅವನ ಸಮಸ್ಯೆಗೆ ಪರಿಹಾರ ಸಿಕ್ಕುತ್ತೆ ಅನ್ನೋದು ಅದು ಸರಿಯಾಗದಿರೋ ರೀತಿ ಅಂತ ಹೇಳೋಕ್ಕೂ ನಾನು ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಕಬ್ಬಣ ಕೊಡೋ ಹಳೆಯ ಜನರಲ್ಲಿ ಕಬ್ಬಣ ಕೊಡೋ ಉದ್ದೇಶ ಏನಂತ ಹೇಳಿದ್ರೆ ಅವನ ಕೈ ಟೈಟಾಗಿ ಅವನು ಕೈನಗಳನ್ನ ಏಟ್ ಮಾಡ್ಕೋತಾನೆ, ಅದ್ರ ಮಧ್ಯದಲ್ಲಿ ಒಂದು ಗ್ಯಾಪ್ ಕೊಟ್ಟಾಗ ಒಂದು ಸ್ಟ್ರೆಂತ್ ಸಿಕ್ಕುತ್ತೆ, ಅವನು ಕೈಗಳನ್ನ ಹಾನಿ ಮಾಡ್ಕೊಳ್ಳಲ್ಲ, ಏಟ್ ಮಾಡ್ಕೊಳ್ಳಲ್ಲ, ನಾಲಿಗೆನ ಕಚ್ಕೋತಾನೆ ಅಂದ್ಬಿಟ್ಟು ಬಾಯಿಗೂ ಒಂದು ಇಡ್ತಾರೆ. ಸೊ ಇದೆಲ್ಲ ಅವತ್ತಿಂದ ಹಿರೀಕರು ಅವ್ರ ಕೈಯಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಕೊಡೋಕ್ಕಾಗ್ದಿದ್ದಾಗ ಮಾಡ್ತಾ ಇದ್ದಂಥ ಒಂದೇ ಒಂದು ಸೊಲ್ಯೂಷನ್ಸು. ಬಟ್ ನಾವು ನಮ್ಮ ಭ್ರಮೆಯಲ್ಲಿ ಇವತ್ತಿನ ಜನಾಂಗ ನಾವು ಏನು ಅನ್ಕೋತೀವಿ, ಕಬ್ಬಣ ಕೊಟ್ಟ ತಕ್ಷಣ ಫಿಟ್ಸು ಸರಿ ಹೋಗ್ಬಿಡುತ್ತೆ, ನಿಂತೋಗುತ್ತೆ ಅಂದ್ರೆ ಅದು ತಪ್ಪು ಮಾಹಿತಿ.
ಅದು ಸರಿಯಾಗಿರೋ ಒಂದು ವೈದ್ಯನಿಗೆ ತೋರಿಸಿ ಬೇಕಾಗಿರೋಂಥ ಒಂದು ಔಷಧ ಉಪಚಾರ ಮಾಡಿಕೊಂಡು ಬೇಕಾಗಿರೋಂಥ ಚಿಕಿತ್ಸೆ ತಗೊಂಡ್ರೆ ಹಲವಾರು ರೀತಿಯಲ್ಲಿರುವಂಥ ಫಿಟ್ಸ್ಗಳಿದೆ. ಅದರಲ್ಲಿ ಬಹುತೇಕ ಫಿಟ್ಸ್ಗಳ ಸಮಸ್ಯೆಗಳು ಎಲ್ಲ ಪರಿಹಾರ ಆಗುತ್ತೆ. ಕೆಲವೊಂದು ಆಗದೇ ಇರುವಂಥದ್ದು ಇರುತ್ತೆ. ಕೆಲವೊಂದು ಪೇಷಂಟ್ಸು ನಾನು ನೋಡಿದ್ದೀನಿ, ಮಕ್ಕಳಲ್ಲೇ ಐದು ನಿಮಿಷಕ್ಕೆ ಒಂದು ಸತಿ ಕನ್ವರ್ಷನ್ ಆಗೋಂಥದ್ದು, ಐದೈದು ನಿಮಿಷಕ್ಕೂ ಫಿಟ್ಸ್ ಥರ ಬರುತ್ತೆ, ಮಲ್ಕೋತಾರೆ, ಮತ್ತೊಂದು ಅರ್ಧ ಗಂಟೆ ಅದ್ರದ್ದು ಸುಸ್ತು, ಒನ್ ಅವರ್ ಸುಸ್ತು, ಒಂದು ದಿನ ಸುಸ್ತು, ಎರಡು ದಿನ ಸುಸ್ತು, ಒಂದು ವಾರ ಸುಸ್ತಿರೋ ಮಕ್ಕಳನ್ನ ನಾನು ನೋಡಿದ್ದೀನಿ, ದೊಡ್ಡವ್ರನ್ನೂ ನೋಡಿದ್ದೀನಿ. ಅದಾದ ನಂತರ ಅರ್ಧ ಅರ್ಧ ಗಂಟೆಗೆ ಬರೋರ್ನ ನೋಡಿದ್ದೀನಿ, ಒನ್ ಅವರ್ಗೆ ಬರೋರ್ನ ನೋಡಿದ್ದೀನಿ, ಒಂದೇ ದಿನದಲ್ಲಿ ಮೂರು ನಾಲ್ಕು ಸತಿ ಬೀಳೋರ್ನ ನೋಡಿದ್ದೀನಿ. ಹಲವಾರು ರೀತಿಯಲ್ಲಿ, ಇಲ್ಲ ತಿಂಗಳಿಗೆ ಒಂದು ಸತಿನೋ, ವರ್ಷಕ್ಕೆ ಎರಡು ಸತಿನೋ, ಮೂರು ಸತಿನೋ, ಈ ಥರ ಹಲವಾರು ರೀತಿ ಕಾಣ್ತೀವಿ. ಬಟ್ ಸೊ ಇಂಥ ಒಂದು ಸಂದರ್ಭ ಬಂದಾಗ ತಕ್ಷಣ ಹೇಗೆ ಅವರಿಗೆ ಪರಿಹಾರ ಕೊಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ, ನಾನು ನಿಮ್ಗೆ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ Ayurmattam ಚಾನಲ್ಲು ಇವತ್ತು ಏನಕ್ಕೆ ಈ ಥರ ಸಮಸ್ಯೆಗಳನ್ನ ನಾನು ತೋರಿಸ್ತಾ ಇದ್ದೀನಿ ಅಂದರೆ, ಹಲವಾರು ಜನ ಮನೆಯಲ್ಲೇ ಕೂತಿರೋರು, ಹಣಕ್ಕೆ ಭಾಳ ಸಮಸ್ಯೆ ಇರೋರಲ್ಲ, ದ ವೈದ್ಯರಿಗೆ ತೋರಿಸಿ ಪರಿಹಾರ ಪಡೆಯೋಕ್ಕಾಗದಿರೋರು, ಈ ಥರ ಈ ಒಂದು ಕಾರ್ಯಕ್ರಮದಿಂದ ಅವ್ರಿಗೆಲ್ಲ ಉಪಯೋಗ ಆಗಲಿ ಅಂತೇಳಿ ಈ ಕಾರ್ಯಕ್ರಮನ ನಾವು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ದಯಮಾಡಿ ಈ ಒಂದು Ayurmattam ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾಲೋ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮ್ಮ ಮರ್ಮ ಚಿಕಿತ್ಸೆಯಲ್ಲಿ ಹಿರೀಕರು, ಹತ್ತು ಸಾವಿರ ವರ್ಷಗಳ ಹಿಂದೆ ಇರೋಂಥ ಹಿರೀಕರು ಹೇಳಿರುವಂಥ ಒಂದು ಮರ್ಮ ಪಾಯಿಂಟ್ನ ಸ್ಟಿಮ್ಯುಲೇಟ್ ಮಾಡಿದ್ರೆ ಮಾತ್ರ ಸಾಕು, ಅದರಲ್ಲೇ ಆತ ಚೇತರಿಸ್ಕೋತಾನೆ. ಮತ್ತು ಸೈಡಿಗೆ ಮಲಗಿಸಿ ಬೆನ್ನಿಗೆ ನಾಲ್ಕು ತಟ್ಟು ತಟ್ಟಿದ್ರೆ ಎದೇಳ್ತಾನೆ ಅವನು. ಇದನ್ನು ಮಾಡಿ ಭಾಳಷ್ಟು ಜನ ಪರಿಹಾರ ಆಗ್ತಾ ಇದ್ದಾರೆ, ಆಗ್ತನೂ ಆಗಿದ್ದಾರೆ, ಆಗ್ತಾನೂ ಇದ್ದಾರೆ. ಮುಂದೆ ದಿನಗಳಲ್ಲಿ ನಿಮ್ಮ ಕಣ್ಮುಂದೆ ಯಾರಿಗಾದ್ರು ಕಣ್ಣು ಬಂದಾಗ ಇದನ್ನು ಮಾಡಿ ಅವ್ರನ್ನ ಬಚಾವ್ ಮಾಡಿ ಅಂತ ಹೇಳ್ತಾ ನಾನು ಈ ಪಾಯಿಂಟ್ಸ್ನ ಸ್ಟಿಮ್ಯುಲೇ ಸ್ಟಿಮ್ಯುಲೇಷನ್ ಪಾಯಿಂಟ್ಸ್ನ ತಿಳಿಸ್ತೀನಿ. ನಿಮ್ಮ ಶರೀರದಲ್ಲಿ ಎಡಗಾಲು, ಎಡಗಾಲಲ್ಲಿ ನಮ್ಮ ಕಾಲು ಬೆರಳುಗಳೇನಿದೆ ಅದು ದೊಡ್ಡ ಬೆರಳು ಅಂತ ಏನು ಹೇಳ್ತೀವಿ, ದೊಡ್ಡ ಬೆರಳದು, ಮತ್ತು ಎರಡನೇ ಬೆರಳು ಅಂತ ಏನು ಹೇಳ್ತೀವಿ, ಅದರ ಮಧ್ಯಭಾಗದಿಂದ ನಮ್ಮ ಕೈ ಬೆರಳಿನ ಈ ಇಷ್ಟು ಉದ್ದ ಇಟ್ಟು ಅಳತೆ ನೋಡಿದ್ರೆ ಒಂದು ಹಳ್ಳ ಸಿಗ್ದಂಗೆ ಸಿಕ್ಕುತ್ತೆ. ನಾನು ನಿಮಗೆ ವಿಡಿಯೋದಲ್ಲಿ ಪಾಯಿಂಟ್ ಹಾಕಿ ತೋರಿಸ್ಕೊಡ್ತೀನಿ. ಆ ಒಂದು ಪಾಯಿಂಟ್ ಹಳ್ಳ ಏನು ಸಿಗುತ್ತೆ, ಆ ಹಳ್ಳನ ಐಡೆಂಟಿಫೈ ಮಾಡಿ ಅದು ಇಮ್ಮಿಡಿಯೇಟಾಗಿ ಮಾಡ್ತಾ ಇರಬೇಕು, ಗಾಬರಿ ಪಡಬಾರ್ದು. ಪೇಷಂಟಿಗೆ ಮಾಡುವಾಗ ರಿಲ್ಯಾಕ್ಸ್ ಆಗಿ ಕೂಲಾಗಿ ಅದನ್ನು ಮಾಡಿ, ಅದನ್ನು ಆ ಪಾಯಿಂಟನ್ನಿಟ್ಟು ಕರೆಕ್ಟಾಗಿ ಏಳು ಸತಿ ಮೇಲಕ್ಕೆ ಹಿಂಗೆ ತಳ್ಳಿಬಿಡಬೇಕು. ತುಂಬ ಪ್ರೆಷರ್ ಹಾಕ್ಬಾರ್ದು, ಮೀಡಿಯಮ್ ಪ್ರೆಷರ್ ಹಾಕಿ ಹಿಂಗೆ ತಳ್ಳಿಬಿಟ್ರೆ ಏಳನೇ ಪಾಯಿಂಟು ಏಳನೇ ಸ್ಟಿಮ್ಯುಲೇಷನ್ ಹಿಂಗೆ ಮೇಲೆ ತಳ್ಳುವಾಗಲೇ ಆತನ ಕನ್ವರ್ಷನ್ ಆಗಿರಲಿ, ಶಿಜರ್ಸ್ ಆಗಿರಲಿ, ಇಲ್ಲ ಸೋ ಕಾಲ್ಡ್ ಫಿಟ್ಸ್ ಆಗಿರಲಿ, ತಕ್ಷಣ ನಿಂತೋಗುತ್ತೆ. ಇದು ನಾವು ಸಾವಿರಾರು ಜನಕ್ಕೆ ನೋಡಿ ಪರೀಕ್ಷೆ ಮಾಡಿ ತಿಳಿದು ಚಿಕಿತ್ಸೆ ಕೊಟ್ಟು ಗುಣಮುಖರನ್ನಾಗಿ ಮಾಡಿರೋ ಅನುಭವವನ್ನು ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಇದು ಆಯುರ್ಮಠಮಲ್ಲಿ ನಾನೊಬ್ಬನೇ ಅಲ್ಲ, ಭಾಳಷ್ಟು ಡಾಕ್ಟರ್ಸು ಎಲ್ಲ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ ಒಂದು ಪಾಯಿಂಟ್ ಸ್ಟಿಮ್ಯುಲೇಷನ್ನ ನೀವೆಲ್ಲೇ ಯಾರಿಗೆ ಈ ಥರ ಸಮಸ್ಯೆಗಳು ಕಂಡು ಬಂದರೂ ಮಾಡಿ, ಈ ವಿಡಿಯೋನ ಆದಷ್ಟು ಜನಕ್ಕೂ ಶೇರ್ ಮಾಡಿ, ಇಂಥವರು ಚೆನ್ನಾಗಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.